ನಮಸ್ಕಾರ, ನಾನು ಮಧುರಶ್ರೀ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ. ಛಂದಸ್ಸಿನ ತರಗತಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ತರಗತಿನಲ್ಲಿ ನಾವು ಅಂಶ ತ್ರಿಪದಿಯ ಲಕ್ಷಣವನ್ನು ಕುರಿತು ತಿಳ್ಕೊಳ್ತಾ ಇದ್ವಿ. ಈ ಅಂಶ ತ್ರಿಪದಿಯ ಲಕ್ಷಣವನ್ನು ಮೊದಲ ಬಾರಿಗೆ ಹೇಳಿರುವಂಥವನು ಯಾರು? ನಾಗವರ್ಮ. ಯಾವ ಕೃತಿನಲ್ಲಿ? ತನ್ನ ಛಂದೋಂಬುದಿ ಕೃತಿನಲ್ಲಿ ಈ ಒಂದು ಅಂಶ ತ್ರಿಪದಿಯ ಲಕ್ಷಣವನ್ನು ಹೇಳಿದ್ದಾನೆ. ಅಂಶ ತ್ರಿಪದಿ ಅಂತ ಯಾಕೆ ಒತ್ತಿ ಹೇಳ್ತಿದ್ದೀವಿ ಅಂದರೆ, ಅಂಶ ತ್ರಿಪದಿ 12ನೇ ಶತಮಾನಕ್ಕೆ ಹೋದಾಗ ಏನಾಯಿತು? ಮಾತ್ರಾ ತ್ರಿಪದಿಯಾಗಿ ಬದಲಾವಣೆ ಆಯಿತು ಅಂತೇಳ್ಬಿಟ್ಟು. ಆದರೆ ಮಾತ್ರಾ ತ್ರಿಪದಿಯ ಲಕ್ಷಣವನ್ನು ನಾಗವರ್ಮ ಹೇಳಿಲ್ಲ. ಯಾಕೆ ಹೇಳಿಲ್ಲ ಅಂದರೆ, ನಾಗವರ್ಮ ಇದ್ದಂತಹ ಕಾಲ 990 ಅಂದರೆ 10ನೇ ಶತಮಾನ. 10ನೇ ಶತಮಾನದಲ್ಲಿ ಇನ್ನೂ ಅಂಶ ತ್ರಿಪದಿ ಮಾತ್ರಾ ತ್ರಿಪದಿಯಾಗಿ ಬದಲಾವಣೆ ಆಗಿರಲಿಲ್ಲ. ಹಾಗಾಗಿ ನಾಗವರ್ಮ ಅಂಶ ತ್ರಿಪದಿಯ ಲಕ್ಷಣವನ್ನು ಮಾತ್ರ ಹೇಳಿದ್ದಾನೆ. ಹೀಗೆ ಅಂಶ ತ್ರಿಪದಿಯ ಲಕ್ಷಣವನ್ನು ಹೇಳಿ ಅದರ ತರುವಾಯದ ಪದ್ಯಗಳಲ್ಲಿ ಅವನು ಆ ಅಂಶ ತ್ರಿಪದಿಯಲ್ಲಿ ಇರುವಂತಹ ಪ್ರಭೇದಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾನೆ. ಹಾಗಾದರೆ ಇವತ್ತಿನ ತರಗತಿನಲ್ಲಿ ನಾವು ಅಂಶ ತ್ರಿಪದಿಯ ವಿಧಗಳು ಅಥವಾ ಪ್ರಭೇದಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನಾನು ಮೊದಲನೇ ಹೇಳ್ದಂಗೆ ನಾಗವರ್ಮ ತ್ರಿಪದಿಯ ಲಕ್ಷಣವನ್ನು ತಿಳಿಸಿ ಅದರ ಮುಂದಿನ ಪದ್ಯಗಳಲ್ಲಿ ತ್ರಿಪದಿನಲ್ಲಿ ಎರಡು ವಿಧಗಳಿದ್ದಾವೆ ಅಂತ ಹೇಳಿದ್ದಾನೆ. ಯಾವುದೆರಡು ವಿಧಗಳಿದ್ದಾವೆ ಅಂತ ಹೇಳಿದ್ದಾನೆ ಅಂದರೆ, ನಾಗವರ್ಮನ ಪ್ರಕಾರ ತ್ರಿಪದಿನಲ್ಲಿರುವಂತಹ ವಿಧಗಳು ಒಂದು ಚಿತ್ರಂ ತ್ರಿಪದಿ, ಮತ್ತೊಂದು ವಿಚಿತ್ರಂ ತ್ರಿಪದಿ ಅಂತೇಳ್ಬಿಟ್ಟು ಹೇಳಿದ್ದಾನೆ. ಆಯಿತಾ? ಇನ್ನು ನಂತರದಲ್ಲಿ ಬರುವಂತಹ ನಾಗವರ್ಮನ ನಂತರದಲ್ಲಿ ಬಂದಂತಹ ಜಯಕೀರ್ತಿ ಅವನ ಕೃತಿ ಛಂದೋನುಶಾಸನ, ಅದು ಸಂಸ್ಕೃತ ಭಾಷೆಯಲ್ಲಿರುವಂಥದ್ದು. ಸಂಸ್ಕೃತ ಭಾಷೆಯಲ್ಲಿ ಕನ್ನಡದ ಛಂದಸ್ಸನ್ನು ಕುರಿತು ಹೇಳಿರುವಂತಹ ಒಂದು ಗ್ರಂಥ. ಅದರಲ್ಲಿ ಅವನು ಸಹ ಈ ಕನ್ನಡದ ಛಂದಸ್ಸಂದ್ರೆ ತ್ರಿಪದಿ ಬಗ್ಗೆ ಆಗಲಿ, ಕಂದದ ಬಗ್ಗೆ ಎಲ್ಲದರ ಬಗ್ಗೆನೂ ಅವನು ಹೇಳ್ತಾ ಬಂದಿದ್ದಾನೆ. ಹಾಗೆ ತ್ರಿಪದಿಯ ಬಗ್ಗೆ ಹೇಳುವಾಗ ಅವನು ತ್ರಿಪದಿಯ ಪ್ರಭೇದಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾನೆ ಜಯಕೀರ್ತಿ. ಅವನು ಏನು ಹೇಳಿದ್ದಾನೆ ಅಂದರೆ, ನಾಗವರ್ಮ ಹೇಳಿರುವಂತಹ ಇದೇ ಚಿತ್ರಂ ತ್ರಿಪದಿನ ಅವನು ಚಿತ್ರ ತ್ರಿಪದಿ ಅಂತ ಹೇಳಿಬಿಟ್ಟು ಕರೆದಿದ್ದಾನೆ. ಹಾಗೆ ನಾಗವರ್ಮ ಹೇಳಿರುವಂತಹ ವಿಚಿತ್ರಂ ತ್ರಿಪದಿಗೆ ಅವನು ವಿಚಿತ್ರ ಅಂತ ಹೇಳಿಬಿಟ್ಟು ಕರೆದು ಅವನೂ ಸಹ ಇವುಗಳ ಲಕ್ಷಣವನ್ನು ಹೇಳಿದ್ದಾನೆ. ಇವರಿಬ್ಬರು ಅಷ್ಟೇ ಅಲ್ಲ, ಮುಂದೆ ಬರುವಂತಹ ಮೂರನೇ ಸೋಮೇಶ್ವರ ಅನ್ನುವಂಥವನು ತನ್ನ ಮಾನಸೋಲ್ಲಾಸ ಅನ್ನುವಂತಹ ಗ್ರಂಥದಲ್ಲಿ ಈ ಒಂದು ಛಂದಸ್ಸಿನ ಬಗ್ಗೆ ಕುರಿತು ಮಾತಾಡ್ತಾ ಹೋಗ್ತಾನೆ. ಆಯ್ತಲ್ವಾ? ಹೀಗೆ ಜಯಕೀರ್ತಿ ಮತ್ತು ನಾಗವರ್ಮ ಇವರಿಬ್ಬರು ಏನು ತ್ರಿಪದಿನಲ್ಲಿ ಎರಡು ವಿಧಗಳಿದ್ದಾವೆ ಅಂತ ಹೇಳಿಬಿಟ್ಟು ತಿಳಿಸಿದ್ದಾರೆ. ಆದರೆ ಮುಂದೆ ಬಂದಂತಹ ಲಾಕ್ಷಣಿಕರು ಇದೆರಡಲ್ದಲೇ ತ್ರಿಪದಿನಲ್ಲಿ ಇನ್ನೂ ಒಂದು ಪ್ರಭೇದವನ್ನು ತಿಳಿಸಿದ್ದಾರೆ.
ಅದ್ರ ಹೆಸರು ಏನಪ್ಪ ಅಂತಂದರೆ ಚಿತ್ರಲತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಒಟ್ಟಾಗಿ ತ್ರಿಪದಿನಲ್ಲಿ ಎಷ್ಟು ವಿಧಗಳಿದೆ ಅಂತಾಯಿತು? 3 ವಿಧಗಳಿದೆ ಅಂತಾಯಿತು. ಅದರಲ್ಲಿ ನಾಗವರ್ಮ ಜಯಕೀರ್ತಿ ಹೇಳಿರುವಂಥದ್ದು ಎರಡೇ, ಒಂದು ಚಿತ್ರಂ ತ್ರಿಪದಿ, ಮತ್ತೊಂದು ವಿಚಿತ್ರಂ ತ್ರಿಪದಿ ಅಥವಾ ಚಿತ್ರ ತ್ರಿಪದಿ, ವಿಚಿತ್ರ ತ್ರಿಪದಿ ಅನ್ನುವಂಥದ್ದು ಅವರಿಬ್ಬರು ಹೇಳಿರುವಂಥದ್ದು. ಇದಲ್ದಲ್ಲೇ ಇನ್ನೂ ಒಂದು ವಿಧ ಮುಂದೆ ಬಳಕೆ ಆಗಿದೆ, ಅದು ಯಾವುದಪ್ಪ ಅಂದರೆ ಚಿತ್ರಲತೆ ಅನ್ನುವಂತಹ ಒಂದು ತ್ರಿಪದಿ. ಹೀಗಾಗಿ ತ್ರಿಪದಿನಲ್ಲಿ ಒಟ್ಟು ಎಷ್ಟು ವಿಧಗಳಿದ್ದಾವೆ? 3 ಪ್ರಭೇದಗಳು ಇದ್ದಾವೆ. ಈಗ ಒಂದೊಂದು ಪ್ರಭೇದದ್ದು ಲಕ್ಷಣಗಳು ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇನ್ನೇನು ಹೆಚ್ಚಿಗೆ ಏನೂ ಇಲ್ಲ. ನಿಮಗೆ ಅಂಶ ತ್ರಿಪದಿಯ ಲಕ್ಷಣಗಳು ನೆನಪಿದ್ರೆ ಅಷ್ಟೇ ಸಾಕು, ತ್ರಿಪದಿಯ ಪ್ರಭೇದಗಳನ್ನ ಲಕ್ಷಣಗಳು ನಿಮಗೇನಾಗುತ್ತೆ ಬಂದ್ಬಿಡುತ್ತೆ, ಆಯ್ತಲ್ವಾ? ಈಗ ಚಿತ್ರಂ ತ್ರಿಪದಿಯ ಲಕ್ಷಣಗಳು ಏನು ಅನ್ನೋದನ್ನು ನೋಡೋದಾದರೆ, ನಾಗವರ್ಮ ಇದು ಏನು ಸಾಮಾನ್ಯ ತ್ರಿಪದಿನಲ್ಲಿ ಏನೆಲ್ಲ ಲಕ್ಷಣಗಳಿರುತ್ತೋ ಅದೇ ಲಕ್ಷಣಗಳನ್ನ ಚಿತ್ರ ತ್ರಿಪದಿನೂ ಸಹ ಒಳಗೊಂಡಿರುತ್ತೆ. ಹಾಗಾದರೆ ಸಾಮಾನ್ಯ ತ್ರಿಪದಿನಲ್ಲಿ ಏನು ಲಕ್ಷಣ ಇತ್ತು ಅನ್ನೋದನ್ನು ನೀವು ಒಂದ್ಸಲ ನೆನಪು ಮಾಡ್ಕೊಳ್ಳೋದಾದರೆ, ಏನೋ 3 ಸಾಲಿತ್ತು. ಆ 3 ಸಾಲಲ್ಲೂ ಏನಿತ್ತು ಕ್ರಮವಾಗಿ? ಮೊದಲನೇ ಸಾಲಲ್ಲಿ 4, ಎರಡನೇ ಸಾಲಲ್ಲಿ 4, ಮೂರನೇ ಸಾಲಲ್ಲಿ 3, ಒಟ್ಟು ಎಷ್ಟು ಗಣಗಳಿತ್ತು? 11 ಗಣಗಳಿತ್ತು. ಅದರಲ್ಲಿ 6ನೇ ಗಣ ಮತ್ತು 10ನೇ ಗಣ ಏನಾಗಿತ್ತು? ಬ್ರಹ್ಮಗಣವಾಗಿತ್ತು. ಹಾಗೆ ಉಳಿದಿರುವಂತಹ ಎಲ್ಲ ಕಡೆ ಯಾವ ಗಣ ಬಂದಿತ್ತು? ವಿಷ್ಣು ಗಣ ಬಂದಿತ್ತು, ಹೌದಲ್ವಾ ಅಂತೇಳ್ಬಿಟ್ಟು ಇದೆಲ್ಲವನ್ನ ನೀವು ಏನು ಮಾಡಿದ್ರಿ? ತಿಳ್ಕೊಂಡಿದ್ರಿ. ಆಮೇಲೆ ಮೊದಲನೇ ಸಾಲಲ್ಲಿ ಎರಡನೇ ಗಣವಾದ ಮೇಲೆ ಯತಿ ಬರ್ತಾ ಇತ್ತು, ಹಾಗೆ ಇಲ್ಲಿ ಒಳಪ್ರಾಸ ಇತ್ತು ಅನ್ನೋದನ್ನು ನೀವು ತಿಳ್ಕೊಂಡಿದ್ರಿ. ಆಮೇಲೆ ಅದನ್ನು ಹೇಳುವಂತಹ ಶೈಲಿ ಹೇಗೆ ಅನ್ನೋದನ್ನು ಸಹ ತಿಳ್ಕೊಂಡಿದ್ರಿ. ಇದೇ ಸಾಮಾನ್ಯ ಅಂಶ ತ್ರಿಪದಿಯ ಏನೆಲ್ಲ ಲಕ್ಷಣಗಳಿರುತ್ತೋ ಅದೇ ಲಕ್ಷಣಗಳನ್ನು ಯಾವುದು ಒಳಗೊಂಡಿರುತ್ತೆ? ಈ ಒಂದು ಚಿತ್ರ ತ್ರಿಪದಿನೂ ಸಹ ಒಳಗೊಂಡಿರುತ್ತೆ. ಅಂದರೆ ಅದೇ 11 ಗಣಗಳಿರ್ಬೋದು, ಅದೇ 6 ಮತ್ತು 10ನೇ ಗಣಗಳು ಏನಾಗಿರುವಂಥದ್ದು? ವಿಷ್ಣು ಗಣಗಳು ಆಗಿರುವಂಥದ್ದು. 6 ಮತ್ತು 10 ವಿಷ್ಣು ಗಣ ಆಗಿರುತ್ತೆ, ಆಯ್ತಲ್ವಾ? ಹಾಗೆಯೇ ಮೊದಲನೇ ಸಾಲಲ್ಲಿ 4 ಗಣ, ಎರಡನೇ ಸಾಲಲ್ಲಿ 4 ಗಣ, ಮೂರನೇ ಸಾಲಲ್ಲಿ 3 ಗಣ, ಒಟ್ಟು 11 ಗಣ ಬರುತ್ತೆ. ಇವೆಲ್ಲ ನಿಯಮಗಳನ್ನು ಇದೂ ಸಹ ಒಳಗೊಂಡಿರುತ್ತೆ. ಆದರೆ ಇದ್ರದ್ದು ಒಂದು ಬೇರೆ ಒಂದು ಏನಪ್ಪ ಅಂತಂದರೆ ಮೊದಲನೇ ಗಣ, ಆಯ್ತಲ್ವಾ? ಚಿತ್ರಂ ತ್ರಿಪದಿಯ ಮೊದಲನೇ ಗಣ ಏನಾಗಿರುತ್ತಪ್ಪ ಅಂದರೆ ರುದ್ರಗಣ ಆಗಿರುತ್ತೆ, ಆಯ್ತಲ್ವಾ? ರುದ್ರಗಣ, ಇದನ್ನೇ ಜಯಕೀರ್ತಿ ರುದ್ರಗಣ ಅಂತ ಹೇಳಿರ್ತಾನ. ಏನು ಹೇಳಿರ್ತಾನೆ? ಸಂಸ್ಕೃತದಲ್ಲಿ ರುದ್ರಗಣಕ್ಕೆ ಏನೋ ಶರಗಣ ಬಂದಿರುತ್ತೆ ಅಂತೇಳ್ಬಿಟ್ಟು ಹೇಳಿದ್ದಾನೆ. ಚಿತ್ರ ತ್ರಿಪದಿನಲ್ಲಿ ಮೊದಲನೇ ಗಣ ಏನಾಗಿರುತ್ತೆ? ಶರಗಣ. ಯಾಕೆಂದರೆ ಅವರು ನಮ್ಮಲ್ಲಿ ಕನ್ನಡದಲ್ಲಿ ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಅಂತ ಏನು ಕರೆದ್ವೋ ಅದನ್ನೇ ಸಂಸ್ಕೃತದಲ್ಲಿ ಅವ್ರು ಏನಂತ ಕರೆದಿದ್ದಾರೆ? ರತಿ, ಮದನ ಶರ. ನಿಮಗೆ ಅಂಶಗಣ ಪಾಠಗಳನ್ನ ಹೋಗಿ ನೋಡಿದ್ರೆ, ಹಿಂದೆ ಅಂಶಗಣದ ಬಗ್ಗೆ ಹೇಳಿದ್ದೀನಲ್ವ, ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಅವರು ರತಿ ಮದನ ಶರ ಅಂತ ಕರೆದಾರೆ. ಜಯಕೀರ್ತಿನ ಹೇಳಿದಾನೆ ಏನೋ ಮೊದಲನೇ ಗಣ ಶರಗಣ ಆಗಿರುತ್ತೆ ಚಿತ್ರ ತ್ರಿಪದಿಗೆ ಅಂತ ಹೇಳಿ ಮತ್ತೊಂದು ಹೊಸ ವಿಷಯನ ಹೇಳಿದಾನೆ. ಏನಪ್ಪ ಅಂದರೆ 7 ಮತ್ತು 11ನೇ ಗಣಗಳು ಆದಿ ಲಘುವಿನಿಂದ ಕೂಡಿರುತ್ತೆ ಅಂತ ಹೇಳಿದಾನೆ. ಈಗ ನಮಗೆ ಗೊತ್ತಿರೋ ಹಾಗೆ ಏನಾಗಿದೆ, 6 ಮತ್ತು 10ನೇ ಗಣಗಳು ಏನಾಗಿರುತ್ತೆ, ಬ್ರಹ್ಮಗಣಗಳಾಗಿರುತ್ತೆ, ಹೌದಲ್ವಾ? 6 ಮತ್ತು 10ನೇ ಗಣಗಳು ಬ್ರಹ್ಮಗಣಗಳಾಗಿರುತ್ತೆ. ಆದರೆ ವಿಚಿತ್ರ ಏನು ಚಿತ್ರ ತ್ರಿಪದಿನಲ್ಲಿ ಮೊದಲನೇ ಗಣ ಮಾತ್ರ ಏನಾಗಿದೆ, ರುದ್ರಗಣ ಆಗಿ ಉಳಿದಿದ್ದೆಲ್ಲವೂ ಸಾಮಾನ್ಯ ಅಂಶ ತ್ರಿಪದಿಯ ಲಕ್ಷಣಗಳನ್ನೇ ಒಳಗೊಂಡಿದೆ. ಅದೇ 6 ಮತ್ತು 10ನೇ ಗಣ ಬ್ರಹ್ಮಗಣ ಆಗಿದೆ. ಇಲ್ಲಿ ನೋಡಿ, ಹೇಸಿ ಆಶೆ ಅನ್ನುವಂತಹ ಒಳಪ್ರಾಸನು ಏನಾಗಿದೆ ಇಲ್ಲಿ ಬಂದಿರೋದನ್ನು ನಾವು ಕಾಣ್ತಾ ಇದ್ದೀವಿ. ಇನ್ನೆಲ್ಲ ಹಾಗೇ ಇದೆ, ಆದರೆ ಮೊದಲನೇ ಗಣ ಮಾತ್ರ ರುದ್ರಗಣ ಆಗಿದೆ. ಆದರೆ ಜಯಕೀರ್ತಿ ಏನು ಹೇಳ್ತಾನಪ್ಪ ಅಂದರೆ 7 ಮತ್ತು 11ನೇ ಗಣ ಆದಿ ಲಘುವಿನಿಂದ ಕೂಡುತ್ತೆ. 7 ಮತ್ತು 11 ಅಂದರೆ ಯಾವುದು? ಈಗ 6ನೇ ಗಣ ಬ್ರಹ್ಮಗಣ ಆದರೆ ಇದು 7ನೇ ಗಣ, 10ನೇ ಗಣ ಬ್ರಹ್ಮಗಣ ಆದರೆ ಇದು 11ನೇ ಗಣ. ಈ ಎರಡು ಗಣಗಳು ಆದಿ ಲಘುವಿನಿಂದ ಕೂಡಿರುತ್ತೆ. ಈ ಎರಡು ಗಣಗಳ ಆದಿ, ಆದಿ ಅಂದರೆ ಪ್ರಾರಂಭ ಏನಾಗಿರಬೇಕು, ಎರಡು ಲಘುವಿನಿಂದ ಆಗಿರಬೇಕು, ಹೌದಲ್ವಾ? ನೋಡಿ, ಎರಡು ಲಘುವಿನಿಂದನೇ ಇರೋದನ್ನು ನಾವು ಕಾಣ್ತೀವಿ. ಆದರೆ ಇದನ್ನು ನಾಗವರ್ಮ ಏನೆಲ್ಲ ಚಿತ್ರಂ ತ್ರಿಪದಿಗೆ ಏನೆಲ್ಲ ಲಕ್ಷಣಗಳನ್ನ ಹೇಳಿದನೋ ಅದೇ ಲಕ್ಷಣಗಳನ್ನ ಜಯಕೀರ್ತಿ ಹೇಳಿದಾನೆ. ಆದರೆ ಅವನು ಸಾಮಾನ್ಯ ತ್ರಿಪದಿಯನ್ನು ಗಮನಿಸಿದಾನೆ. ಗಮನಿಸಿ ನೋಡಿದಾಗ ಅವನಿಗೇನಾಗಿದೆ, 7 ಮತ್ತು 11ನೇ ಗಣದಲ್ಲಿ ಆದಿ ಲಘುವಿನಿಂದ ಕೂಡಿರೋದು ಕಾಣಿಸಿದೆ, ನೋಡಿದಾನೆ, ಆಯ್ತಲ್ವ? ಇದನ್ನು ಗಮನಿಸಿರೋದ್ರಿಂದ ಈ ಒಂದು ನೋಡಿ ಸಾಮಾನ್ಯ ತ್ರಿಪದಿನಲ್ಲೂ ಈ ಲಕ್ಷಣ ಇದೆ. ಇದನ್ನು ಯಾರು ಗಮನಿಸಿದಾನೆ? ಜಯಕೀರ್ತಿ ಗಮನಿಸ್ಬಿಟ್ಟು ಈ ಒಂದು ಅಂಶವನ್ನು ಹೊಸದಾಗಿ ಸೇರಿಸಿದಾನೆ. ಹಾಗಾಗಿ ನೀವು ತಿಳ್ಕೋಬೇಕಾಗಿರೋದು ಇಷ್ಟೇ, ಚಿತ್ರ ತ್ರಿಪದಿ ಅಂತಂದರೆ ಏನು? ಸಾಮಾನ್ಯ ಅಂಶ ತ್ರಿಪದಿಯ ಎಲ್ಲ ಲಕ್ಷಣ ಇರೋದು ಚಿತ್ರ ತ್ರಿಪದಿ. ಆದರೆ ಮೊದಲನೇ ಗಣ ಮಾತ್ರ ಏನಾಗಿರುತ್ತೆ, ರುದ್ರಗಣ ಆಗಿರುತ್ತೆ. ವಿಷ್ಣು ಗಣದ ಬದಲಿಗೆ ರುದ್ರಗಣ ಆಗಿರುತ್ತೆ ಅಷ್ಟೇ. ಇದು ಸಾಮಾನ್ಯ ತ್ರಿಪದಿಯ ಲಕ್ಷಣಗಳನ್ನೇ ಒಳಗೊಂಡಿರುತ್ತೆ ಚಿತ್ರ ತ್ರಿಪದಿ. ಆದರೆ ಒಂದನೇ ಗಣ ರುದ್ರಗಣ ಆಗಿರುತ್ತೆ ಅಂತ. ಇನ್ನು ಹಾಗಾದರೆ ವಿಚಿತ್ರಂ ತ್ರಿಪದಿ ಎರಡನೇ ವಿಧ ಯಾವುದು? ವಿಚಿತ್ರಂ ತ್ರಿಪದಿಯ ಲಕ್ಷಣ ಏನು ಅಂದರೆ, ಇದೂ ಸಹ ಸಾಮಾನ್ಯ ತ್ರಿಪದಿಗೆ ಏನೆಲ್ಲ ಲಕ್ಷಣಗಳಿತ್ತಲ್ವ, 3 ಸಾಲು, 11 ಗಣಗಳು, 6 ಮತ್ತು 10ನೇ ಗಣಗಳು ಬ್ರಹ್ಮಗಣಗಳಾಗಿರುತ್ತದೆ ಅದಲ್ವ, ಅದೆಲ್ಲ ಲಕ್ಷಣ. ಈಗ ಏನು ಚಿತ್ರ ತ್ರಿಪದಿನಲ್ಲಿ ಏನಾಗಿತ್ತು? ಚಿತ್ರಂ ಅಥವಾ ಚಿತ್ರ ತ್ರಿಪದಿನಲ್ಲಿ ಒಂದನೇ ಗಣ ರುದ್ರ ಆಗಿತ್ತಲ್ವಾ? ಇಲ್ಲಿ 11ನೇ ಗಣ ಯಾವುದರಲ್ಲಿ? ವಿಚಿತ್ರಂ ತ್ರಿಪದಿನಲ್ಲಿ ಏನಾಗಿದೆ? 11ನೇ ಗಣ ಅಂದರೆ ಕೊನೆಯ ಗಣ ರುದ್ರವಾಗಿರುತ್ತೆ. ಇದೊಂದು ವಿಶೇಷ ಅಂಶ. ಇದನ್ನೇ ಜಯಕೀರ್ತಿ 11ನೇ ಗಣ ಶರಗಣ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾನೆ. ಆದರೆ ಇನ್ನೂ ಒಂದು ಅಂಶ ಹೇಳಿದ್ದಾನೆ, ಆ 11ನೇ ಗಣ ಶರಗಣ ಆಗಿರೋದ್ರ ಜೊತೆಗೆ ಅದು ಗುರುವಿನಿಂದ ಪ್ರಾರಂಭವಾಗುತ್ತೆ ಅಂತೇಳ್ಬಿಟ್ಟು ಹೇಳಿದ್ದಾನೆ. ಆ 11ನೇ ಗಣ ಯಾವುದರಿಂದ ಪ್ರಾರಂಭವಾಗುತ್ತೆ? ಗುರುವಿನಿಂದ ಆಗುತ್ತೆ ಅಂತ ಹೇಳ್ಬಿಟ್ಟು ಜಯಕೀರ್ತಿ ಹೇಳಿದ್ದಾನೆ. ಈಗ ಇಲ್ಲೊಂದು ಉದಾಹರಣೆ ಪದ್ಯ ಇದೆ ನೋಡಿ. ಹಲ್ಲಿಗೆ ಹಲ್ಪುಡಿ ಗಲ್ಲಕ್ಕೆ ಅರಿಶಿಣ ಗೊಲ್ಲ ರೋಣ್ಯಾಗೆ ಬರುವಾಳು, ಗೊಲ್ಲ ರೋಣ್ಯಾಗ ಬರುವಾಳು ಕಂದಮ್ಮ ನಲ್ಯಾರ ಒಳಗೆ ಕರಚಲುವಿ ಅಂತೇಳ್ಬಿಟ್ಟು ಒಂದು ಪದ್ಯ ಇದೆ. ಈ ಪ್ರಕಾರ ಹೋದರೆ ಇಲ್ಲಿ ಏನಾಗಬೇಕು? ವಿಚಿತ್ರಂ ತ್ರಿಪದಿನಲ್ಲಿ 11ನೇ ಗಣ ರುದ್ರಗಣ ಆಗಿರುತ್ತೆ. ಇನ್ನು ಉಳಿದಂಥದ್ದು ಎಲ್ಲದೂ ಸಾಮಾನ್ಯ ಅಂಶ ತ್ರಿಪದಿನಲ್ಲಿ ಏನೆಲ್ಲ ಲಕ್ಷಣಗಳಿರುತ್ತೋ ಅದೇ ಲಕ್ಷಣಗಳನ್ನ ಇದೂ ಸಹ ಒಳಗೊಂಡಿರುತ್ತೆ. ಅಂದರೆ ಇಲ್ಲಿ ವಿಷ್ಣುಗಣ, ಆದರೆ ಚಿತ್ರಂ ತ್ರಿಪದಿನಲ್ಲಿ ಇದೇನಾಗಿತ್ತು? ರುದ್ರಗಣ ಆಗಿತ್ತು. ನೀವು ನೋಡಿ ಇಲ್ಲಿ ಎಷ್ಟು ಅಂಶ ಇದೆ? ವಿಷ್ಣುಗಣ ಅಂದರೆ ಎಷ್ಟು ಅಂಶ ಇರಬೇಕು? 3 ಅಂಶಗಳೇ ಇದೆ ಎಲ್ಲ ಕಡೆನೂ. ಹಾಗಾಗಿ ಇದು ವಿಷ್ಣುಗಣ, ಇದು ವಿಷ್ಣುಗಣ, ಇದು ವಿಷ್ಣುಗಣ, 6ನೇ ಗಣ ಬ್ರಹ್ಮಗಣ ಆಯ್ತಲ್ವ? ಇದು ವಿಷ್ಣುಗಣ. ಇದು ನೋಡಿ ಕಂದಮ್ಮ ಈ ಪದ ಇಲ್ಲಿ ಬರಬೇಕು, ಆದರೆ ನೆಕ್ಸ್ಟ್ ಲೈನಿಗೆ ಹೋಗಿದೆ. ಇದು ಸಹ ವಿಷ್ಣುಗಣ, ಇದು ವಿಷ್ಣುಗಣ, ಇದು ಬ್ರಹ್ಮಗಣ. ಕೊನೆಯ 11ನೇ ಗಣ ಇದು. 11ನೇ ಗಣ ಏನಾಗಿರುತ್ತೆ? ರುದ್ರಗಣ ಆಗಿರುತ್ತೆ. ವಿಚಿತ್ರಂ ತ್ರಿಪದಿನಲ್ಲಿ ರುದ್ರಗಣ ಆಗಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅರ್ಥ ಆಯ್ತಲ್ವಾ? ಹಾಗಾಗಿ ವಿಚಿತ್ರ ತ್ರಿಪದಿ ಅಂದರೆ ಸಾಮಾನ್ಯ ಅಂಶ ತ್ರಿಪದಿಯ 11ನೇ ಗಣ ರುದ್ರಗಣವಾಗಿದ್ದರೆ ಅದು ವಿಚಿತ್ರಂ ಅಥವಾ ವಿಚಿತ್ರ ತ್ರಿಪದಿ ಅಂತೇಳ್ಬಿಟ್ಟು ಅನ್ನಿಸ್ಕೊಳ್ಳುತ್ತೆ. ಇನ್ನು ತ್ರಿಪದಿಯ ಮೂರನೇ ವಿಧ ಯಾವುದು ಅಂತಂದರೆ ಚಿತ್ರಲತೆ ತ್ರಿಪದಿ. ಚಿತ್ರಲತೆ ತ್ರಿಪದಿಯ ಲಕ್ಷಣ ಏನು ಅಂತಂದರೆ ಇದು ಸಹ ಸಾಮಾನ್ಯ ಅಂಶ ತ್ರಿಪದಿಯಂತೆಯೇ. ಇದಕ್ಕೂ ಏನೋ ತ್ರಿಪದಿ ಅಂದರೆ 3 ಸಾಲಿರುತ್ತೆ ಆಯ್ತಲ್ವಾ? ಒಟ್ಟು ಎಷ್ಟು ಗಣಗಳಿರ್ತವೆ? 11 ಗಣಗಳಿರ್ತವೆ. ಮೊದಲನೇ ಸಾಲಲ್ಲಿ 4 ಗಣಗಳು, ಎರಡನೇ ಸಾಲಲ್ಲಿ 4 ಗಣಗಳು, ಮೂರನೇ ಸಾಲಲ್ಲಿ 3 ಗಣಗಳಿರುತ್ತೆ. ಹಾಗೆ ಯತಿ ಮತ್ತು ಒಳಪ್ರಾಸ ಇರುತ್ತೆ. ಅದೆಲ್ಲ ಆಯಿತು ಆಯ್ತಲ್ವಾ? ಅದೆಲ್ಲದರ ಜೊತೆಗೆ ಇದ್ರ ವಿಶೇಷತೆ ಏನು ಅಂತಂದರೆ ಇದರಲ್ಲಿ ಈಗ ಚಿತ್ರಂ ತ್ರಿಪದಿನಲ್ಲಿ ಏನಾಗಿತ್ತು? ಒಂದನೇ ಗಣ ರುದ್ರ ಆಗಿತ್ತು ಆಯಿತಾ? ವಿಚಿತ್ರಂ ತ್ರಿಪದಿನಲ್ಲಿ ಏನಾಗಿತ್ತು? ಕೊನೆಯ ಗಣ 11ನೇ ಗಣ ಏನಾಗಿತ್ತು? ರುದ್ರಗಣ ಆಗಿತ್ತು.
ಈ ಚಿತ್ರಲತೆ ತ್ರಿಪದಿನಲ್ಲಿ 1 ಮತ್ತು 11ನೇ ಗಣ ಎರಡೂ ಸಹ ರುದ್ರಗಣವಾಗಿದ್ದರೆ ಅದು ಚಿತ್ರಲತೆ ತ್ರಿಪದಿ ಅಂತೇಳ್ಬಿಟ್ಟು ಅನ್ನಿಸ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಅವೆರಡೂ ಸೇರಿಸಿ ಇದರಲ್ಲಿ ಬರುವಂಥದ್ದು. ಚಿತ್ರ ತ್ರಿಪದಿನಲ್ಲಿ 1ನೇ ಗಣ ರುದ್ರಗಣ, ವಿಚಿತ್ರಂ ತ್ರಿಪದಿನಲ್ಲಿ 11ನೇ ಗಣ ರುದ್ರಗಣ. ಅವೆರಡನ್ನೂ ಸೇರಿಸಿ 1 ಮತ್ತು 11 ಎರಡೂ ಸಹ ರುದ್ರಗಣವಾಗಿದ್ದರೆ ಅದು ಏನಾಗಿರುತ್ತೆ? ಇನ್ನೆಲ್ಲವೂ ಸಹ ಇಲ್ಲಿ ವಿಷ್ಣು ಗಣಗಳೇ ಆಗಿರುತ್ತೆ. 6ನೇ ಗಣ ಮಾತ್ರ ಏನಾಗಿದೆ? ಬ್ರಹ್ಮಗಣ ಆಗಿದೆ. ಅದೆಲ್ಲೂ ಬದಲಾಗಲೇ ಇಲ್ಲ ನೋಡಿ, ಆಯ್ತಲ್ವಾ? 10ನೇ ಗಣನೂ ಬ್ರಹ್ಮಗಣ ಆಗಿದೆ. 1 ಮತ್ತು 11ನೆಯ ಗಣ ರುದ್ರಗಣವಾಗಿದ್ರೆ ಅದು ಚಿತ್ರಲತೆ ತ್ರಿಪದಿ ಅಂತೇಳ್ಬಿಟ್ಟು ಅನ್ನಿಸ್ಕೊಳ್ತು. ಇದಿಷ್ಟು ತ್ರಿಪದಿಯ ಲಕ್ಷಣಗಳು ಅಥವಾ ತ್ರಿಪದಿಯ ಲಕ್ಷಣಗಳನ್ನೇ ಒಳಗೊಂಡಿರುವಂತಹ ಏನೋ ತ್ರಿಪದಿಯ ವಿಧಗಳ ಲಕ್ಷಣಗಳಾಗಿದೆ, ತ್ರಿಪದಿಯ ವಿಧಗಳ ಲಕ್ಷಣಗಳಾಗಿದ್ದಾವೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಈಗ ಇಲ್ಲಿ ಈ ರೀತಿಯಾಗಿ ಯಾಕೆ ಹೀಗೆಲ್ಲ ಆಗುತ್ತೆ ಅಂತಂದರೆ, ನೀವು ಏನೋ ತ್ರಿಪದಿಗೆ ನಾವು 11 ಗಣಗಳು, 11 ಗಣಗಳಲ್ಲಿ ಎಲ್ಲ ವಿಷ್ಣು ಗಣಗಳಾಗಿ 6 ಮತ್ತು 10ನೇ ಗಣಗಳು ಮಾತ್ರ ಬ್ರಹ್ಮಗಣಗಳಾಗಿರ್ತವೆ ಅಂತ ಹೇಳಿದ್ವಲ್ವ. ಈ ರೀತಿ ಪೂರ್ಣ ಪ್ರಮಾಣದಲ್ಲಿ ಈ ತ್ರಿಪದಿಯ ಅಂಶ ತ್ರಿಪದಿಯ ಲಕ್ಷಣಗಳನ್ನ ಒಳಗೊಂಡಿರುವಂತಹ ಪದ್ಯಗಳನ್ನ ನೀವು ಎಲ್ಲ ಒಂದು ಪದ್ಯಗಳಿಗೆ, ಇದು ಉದಾಹರಣೆಗೆ ನೀವು ಮನೇಲಿ ಕೂತ್ಕೊಂಡು ನಿಮಗೆ ತ್ರಿಪದಿ ಸುಮಾರು ಗೊತ್ತಿರುತ್ತೆ. ಯಾವುದೋ ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ ಹೆಣ್ಣು ಸಣ್ಣವಳು ಒಳಗಿರಲು, ಹೆಣ್ಣು ಸಣ್ಣವಳು ಒಳಗಿರಲು ನನ್ನ ಮಗಳು ಕನ್ನಡಿ ಹಂಗ ಹೊಳೆಯುವಳು ಅದಿರ್ಬೋದು. ಅಥವಾ ಕೂಸಿದ್ದ ಮನೆಗೆ ಬೀಸಣಿಗೆ ಯಾತಕ್ಕ ಕೂಸು ಕಂದಯ್ಯ ಒಳ ಹೊರಗ, ಇದು ಯಾವುದೇ ಒಂದು ಪದ್ಯ ತಗೊಂಡು ನೀವು ಈ ಥರ ಗಣವನ್ನು ಗುರುತಿಸೋಕ್ಕೆ ಪ್ರಯತ್ನ ಪಡಿ. ಒಂದಲ್ಲ ಒಂದು ಗಣದಲ್ಲಿ ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಅಂದರೆ ವಿಷ್ಣು ಗಣದ ಸ್ಥಾನದಲ್ಲಿ ಬೇರೆ ಯಾವುದೋ ರುದ್ರಗಣನೋ ಬ್ರಹ್ಮಗಣನೋ ಬರೋದನ್ನು ನೀವು ಕಾಣ್ಬೋದು. ಮತ್ತು ಹೇಗೆ ಸರಿಯಾಗುತ್ತೆ ಅಂತಂದರೆ, ಅವ್ರು ಹೇಳುವಂತಹ ಸಂದರ್ಭದಲ್ಲಿ ಏನು ಮಾಡಿರ್ತಾರೆ, ಅದನ್ನು ಒಂದು ಕಡಿಮೆ ಆಗೋ ಗಣವನ್ನು ಕಡಿಮೆ ಆಗೋ ಅಥವಾ ಹೆಚ್ಚು ಮಾಡಿಕೊಂಡು ಏನು ಮಾಡಿರ್ತಾರೆ ಅಂದರೆ, ಈಗ ಬ್ರಹ್ಮಗಣ ಇದ್ದರೆ ಆ ಬ್ರಹ್ಮಗಣವನ್ನು ವಿಷ್ಣು ಗಣದಷ್ಟಕ್ಕೆ ಎಳ್ಕೊಂಡು ಅಥವಾ ರುದ್ರಗಣದ ಸ್ಥಾನಕ್ಕೆ ಎಳ್ಕೊಂಡು ಅವರು ಹೇಳ್ತಾರೆ. ಹಾಗಾಗಿ ಪೂರ್ಣ ಎಲ್ಲ ಲಕ್ಷಣಗಳನ್ನ ಒಳಗೊಂಡಿರುವಂಥ ಪದ್ಯಗಳು ನಿಮಗೆ ಜನಪದ ಗೀತೆಗಳಲ್ಲಿ ಶುದ್ಧ ಅಂಶ ತ್ರಿಪದಿಯ ಲಕ್ಷಣಗಳನ್ನ ಒಳಗೊಂಡಿರುವಂಥ ಪದ್ಯಗಳು ಎಲ್ಲ ಜನಪದ ಗೀತೆಗಳಲ್ಲಿ ಸಿಗಲ್ಲ, ಆಯ್ತಲ್ವಾ? ಆದರೆ ಏನು ಗ್ರಂಥಗಳಲ್ಲಿ ಬಳಕೆಯಾಗಿರುವಂತಹ ತ್ರಿಪದಿಗಳಲ್ಲಿ, ಗ್ರಂಥಗಳಲ್ಲೂ ಸಹ ತ್ರಿಪದಿಗಳನ್ನ ಬಳಸಿದ್ದಾರೆ ಅಂತೇಳ್ಬಿಟ್ಟು ಹೇಳಿದೆ, ಪಂಪನಿಂದನೂ ಸಹ ಬಳಸಿದ್ದಾರೆ ಅಂತ. ಆದರೆ ಗ್ರಂಥಗಳಲ್ಲಿ ಬಳಕೆಯಾಗಿರುವಂತಹ ತ್ರಿಪದಿಗಳು ಲಕ್ಷಣ ಸಮೇತವಾಗಿ ಎಲ್ಲ ಲಕ್ಷಣಗಳನ್ನ ಒಳಗೊಂಡಿರ್ತವೆ. ಯತಿ, ಪ್ರಾಸ, ಒಳಪ್ರಾಸ ಎಲ್ಲ ಲಕ್ಷಣಗಳ ಸಮೇತವಾಗಿರ್ತವೆ. ಆದರೆ ಜನಪದ ಗೀತೆಗಳಲ್ಲಿ ಯತಿ ಪ್ರಾಸ ಇರ್ಬೋದು, ಒಳಪ್ರಾಸ ಇರ್ಬೋದು, ಅಥವಾ ಗಣಗಳು ಎಲ್ಲ ನಿಯಮ ಪಾಲನೆ ಆಗಿರಲ್ಲ. ಕೆಲವೊಂದು ಕಡೆ ಬ್ರಹ್ಮಗಣ ಬರೋ ಸ್ಥಾನದಲ್ಲಿ ವಿಷ್ಣುಗಣ, ವಿಷ್ಣುಗಣ ಬರೋ ಸ್ಥಾನದಲ್ಲಿ ರುದ್ರಗಣ, ಹೀಗೆಲ್ಲ ಬಂದಿರುವಂಥದ್ದನ್ನು ನಾವು ಕಾಣ್ತೀವಿ, ಆಯ್ತಲ್ವಾ? ಅಂದರೆ ಅವ್ರು ಹೇಳುವಾಗ ಅದನ್ನು ಹೆಚ್ಚು ಕಡಿಮೆ ಮಾಡಿಕೊಂಡು ಹಾಡುವಂಥ ಸಂದರ್ಭದಲ್ಲಿ ಹೆಚ್ಚು, ಈಗ ಕೂಸು ಇದ್ದ ಅಂತಲೂ ಹೇಳ್ಬೋದು ಅಥವಾ ಕೂಸಿದ್ದ ಅಂತಲೂ ಹೇಳ್ಬೋದು. ಈ ಥರ ಹೇಳ್ದಾಗಲ್ಲಿ ಹೆಚ್ಚು ಕಡಿಮೆ ನೋಡಿ, ಕೂಸು ಇದ್ದ ಮನೆಗೆ ಅಂತನಾರು ಹೇಳ್ಬೋದು ಅಥವಾ ಕೂಸಿದ್ದ ಅಂತ ಬೇಕಾದರೂ ಏನು ಮಾಡ್ಬೋದು ಅಲ್ಲಿ ಹೇಳಬಹುದು ಅಲ್ವಾ? ಈ ಥರ ಹೇಳುವಾಗ ಹೆಚ್ಚು ಕಡಿಮೆ ಮಾಡಿಕೊಂಡು ಅವರು ಹೇಳ್ತಾ ಇದ್ರು. ಹಾಗಾಗಿ ಜನಪದ ಗೀತೆಗಳಿಗೆ ನೀವು ಈ ಗಣವನ್ನು ಗುರುತಿಸಿದಾಗ ಎಲ್ಲವೂ ಲಕ್ಷಣ ಸಮೇತವಾಗಿ ಇರೋದಿಲ್ಲ ಅಂತ ಆಯಿತಾ. ಒಟ್ಟಾರೆಯಾಗಿ ಈಗ ತ್ರಿಪದಿನಲ್ಲಿ ಎಷ್ಟು ವಿಧ? ಮೂರು ವಿಧಗಳಿದ್ದಾವೆ. ಚಿತ್ರಂ ತ್ರಿಪದಿ, ವಿಚಿತ್ರಂ ತ್ರಿಪದಿ, ಹಾಗೆ ಚಿತ್ರಲತೆ ಅನ್ನುವಂತಹ ಒಂದು ತ್ರಿಪದಿ. ಚಿತ್ರಂ ತ್ರಿಪದಿನಲ್ಲಿ ಇರುವಂತಹ 11 ಗಣಗಳಲ್ಲಿ ಒಂದನೇ ಗಣ ರುದ್ರಗಣವಾಗಿರುತ್ತೆ. ವಿಚಿತ್ರಂ ತ್ರಿಪದಿನಲ್ಲಿ ಇರುವಂತಹ 11 ಗಣದಲ್ಲಿ 11ನೇ ಗಣ ರುದ್ರಗಣವಾಗಿರುತ್ತೆ. ಚಿತ್ರಲತೆ ತ್ರಿಪದಿನಲ್ಲಿ 1 ಮತ್ತು 11ನೇ ಗಣ ಎರಡೂ ಸಹ ರುದ್ರವಾಗಿರುತ್ತೆ. ಇದಿಷ್ಟು ನಿಮ್ಮ ನೆನಪಲ್ಲಿದ್ದರೆ ಸಾಕು. ಇನ್ನು ನೀವು ಏನು ಮಾಡ್ಬೋದು, ಒಂದು ಟಿಪ್ಪಣಿ ಕೊಟ್ಟರು ಇದ್ರ ಬಗ್ಗೆ ಬರೀಬಹುದು, ಅಥವಾ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ಕೇಳಿಸಿದ್ರು ಆಯ್ತಲ್ವ. ಸಾಮಾನ್ಯ ಅಂಶ ತ್ರಿಪದಿಯಲ್ಲಿ 11ನೇ ಗಣ ರುದ್ರವಾಗಿದ್ದರೆ ಅದು ಯಾವ ತ್ರಿಪದಿ ಅಂತಂದರೆ ವಿಚಿತ್ರಂ ತ್ರಿಪದಿ. ಈ ಥರ ಏನು ಬೇಕಾದರೂ ನೀವು ಬರೀಬಹುದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿನಲ್ಲಿ ನಾವು ಮಾತ್ರ ತ್ರಿಪದಿಯ ಬಗ್ಗೆ ತಿಳ್ಕೊಳ್ಳೋಣ. ಧನ್ಯವಾದಗಳು.